ದಿನಾಂಕ ಹದಿನೆಂಟು ಏಳು ಎರಡು ಸಾವಿರ ಇಪ್ಪತ್ನಾಲ್ಕು ಗುರುವಾರ ಸಂಜೆ ಹರಿಹರ ನಗರದಲ್ಲಿ ದಾಲ್ಮಿಯಾ ಘಾಟ್ಗೆ ಹೋಗುವಂತಹ ರಸ್ತೆಯಲ್ಲಿ ಈ ದಿನ ಸಂಜೆ ಸುಮಾರು ಹದಿನಾರು ಪಾಕೆಟ್ ಅಕ್ಕಿಯನ್ನು ಯಾರು ಇಲ್ಲೊಂದು ಅಜ್ಞಾತ ಸ್ಥಳದಲ್ಲಿ ತಂದು ಇರಿಸಿರುವುದು ದೃಶ್ಯ. ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಬಡ ಜನತೆಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನು ನೀಡುತ್ತಿರುವುದು ಎಲ್ಲರಿಗೆ ತಿಳಿದಿರುವಂತಹ ವಿಚಾರ. ಆದರೆ ಹರಿಹರ ನಗರದಲ್ಲಿ ಈ ಅಕ್ಕಿಯ ದಂಧೆಯನ್ನು ಮಾಡುವರ ಅಕ್ಕಿ ಮತ್ತು ರಾಗಿಯ ಮಾರಾಟ ಮಾಡುವ ದಂಧೆಯನ್ನು ಮಾಮೂಲಿ ಮಾಡಿಕೊಂಡಿರುವಂತೆ ಕಾಣ್ತಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಇಲಾಖೆಯ ಅಧಿಕಾರಿಗಳ ಬೆದರಿಕೆಗೂ ಬಗ್ಗದೆ ಜಗ್ಗದೆ ತಮ್ಮ ಕರಾಳ ದಂಧೆಯನ್ನು ನಡೆಸಿಕೊಂಡು ಹೋಗ್ತಿರುವುದು ಮಾಮೂಲಿಯಾಗಿ ಹೋಗಿದೆ. ಹಾಗಾದರೆ ಈ ಕಳ್ಳ ದಂಧೆಯನ್ನು ಮಾಡುವವರಿಗೆ ಕಡಿವಾಣ ಹಾಕುವ ಇಲಾಖೆ ಯಾವುದು? ಆಹಾರ ಇಲಾಖೆ ಕಂಡರೂ ಕಾಣದಂತೂ ಕುಳಿತಿರುವುದು ಸರಿಯೇ? ಸಾರ್ವಜನಿಕರ ಪ್ರಶ್ನೆ.
ನೋಡಿ, ಇದು ಕರ್ನಾಟಕ ರಾಜ್ಯ ಸರ್ಕಾರ ಬಡವರಿಗೆ ಅಂತ ನೀಡ್ತಾ ಇರೋ ಅನ್ನಭಾಗ್ಯ ಯೋಜನೆಯ ಅಕ್ಕಿ. ಇದನ್ನು ಕಾಳಸಂತೆಯಲ್ಲಿ ವ್ಯವಹಾರ ಮಾಡುವವರು ಖರೀದಿ ಮಾಡಿ ತಗೊಂಬಂದು ಇಲ್ಲಿ ಸ್ಟಾಕ್ ಹಾಕ್ಯಂದಾರ. ಇದನ್ನು ಮುಂದೆ ಇಲಾಖೆಯವರ ಗಮನಕ್ಕೆ ತಂದಿದ್ದೇವೆ. ಅವರು ಯಾವ ರೀತಿ ಕ್ರಮ ತಗೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ವರದಿ L Tippesh, Power News One channel, Davanagere, Harihara.